ಆಫೀಸ್ ಚೇಂಬರಲ್ಲಿ ಅನುಪಮ ಮತ್ತು ಶೇಖರ್ ದುಃಖದಿಂದ ಕೂತಿದ್ರು. ಶೇಖರ್, ನಿಮ್ ತಾಯಿ ಶಾಸ್ತ್ರ ಸಂಪ್ರದಾಯಗಳನ್ನ ನೋಡ್ತಾರೆ ಅಂತ ನೀನೇ ಹೇಳ್ತೀಯ. ಹಾಗಾದ್ರೆ ಈ ಅನಾಥೆಯಾದ ನನ್ನ ಒಪ್ಕೋತಾರಾ? ಒಪ್ಪಿಸಕ್ಕೆ ನಮ್ ತಂದೆ ಇದ್ದಾರೆ ಅನು, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ದುಃಖ ಪಡ್ಬೇಡ, ನಾವಿಬ್ರೂ ಇಷ್ಟಪಡ್ತಾ ಇದ್ದೀವಿ, ಮದ್ವೆ ಕೂಡ ಮಾಡ್ಕೋತೀವಿ. ಆದ್ರೆ ಅದು ಮನೆಯವರೆಲ್ಲ ಒಪ್ಪಿ ಮಾಡುವ ಮದ್ವೆನಾ ಅಥವಾ ನಾವೇ ಇಷ್ಟಪಟ್ಟು ಮಾಡಿಕೊಳ್ಳುವ ಮದ್ವೆನಾ ಅಂತ ನೋಡ್ಬೇಕು. ನಾವೇ ನಿಮ್ ತಾಯಿ ಜೊತೆ ಹೋಗಿ ನಮ್ಮ ಪ್ರೀತಿ ಬಗ್ಗೆ ಹೇಳಿದ್ರೆ? ಒಪ್ಕೊಳ್ಳೋದಿಲ್ಲ ಅನು. ನಮ್ ತಾಯಿನ ಹೇಗೆ ಒಪ್ಪಿಸ್ಬೇಕು, ಏನ್ ಮಾಡ್ಬೇಕು ಅಂತ ನಮ್ ತಂದೆಗೆ ಮಾತ್ರ ಗೊತ್ತಾಗೋದು. ಅವರು ಏನ್ ಹೇಳ್ತಾರೋ ಅದನ್ನ ನಾವು ಮಾಡ್ಬೇಕು. ಆವಾಗ್ಲೇ ಅವರು ನಿನ್ನ ಸೊಸೆಯಾಗಿ ಒಪ್ಕೊಳ್ಳೋದು. ಆವಾಗ್ಲೇ ನಾವು ಸಂತೋಷವಾಗಿ ಜೀವನ ಮಾಡಕ್ಕಾಗೋದು. ಅದು ಏನಾದ್ರೂ ಸರಿ, ನಮ್ಮ ಮದುವೆಯಾಗುವ ತನಕ ನನಗೆ ಈ ಭಯ ಇದ್ದೇ ಇರುತ್ತೆ. ಹಾಗೆ ಹೇಳುವ ಅನುಪಮನನ್ನು ಶೇಖರ್ ಸಮಾಧಾನ ಮಾಡಿದ. ಅದು ಸೀತಾರಾಮ ದೇವಾಲಯ. ಸುಶೀಲಾ ದೇವರ ಮುಂದೆ ನಿಂತ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ಲು. ಪುರೋಹಿತರು ರಾಶಿ ನಕ್ಷತ್ರವನ್ನು ಕೇಳಿ ಪೂಜೆಯನ್ನು ಮಾಡಿದ್ರು. ಆರತಿ ತಗೊಂಡು ಸುಶೀಲಾ ಬಳಿ ಬಂದ್ರು. ಸುಶೀಲಮ್ಮನವರೇ, ಖಂಡಿತವಾಗಿ ನಿಮ್ಮ ಬೇಡಿಕೆ ಈಡೇರುತ್ತೆ. ಹಾಗಾದ್ರೆ ನನ್ ಮಗನಿಗೆ ಈ ವರ್ಷ ಮದುವೆ ಆಗುತ್ತಾ ಪುರೋಹಿತರೇ? ಖಂಡಿತ ಆಗುತ್ತೆ ಸುಶೀಲಮ್ಮನವರೇ. ನಿಮ್ಮ ಆಚಾರ, ಸಂಪ್ರದಾಯ, ನಂಬಿಕೆ ಇದಕ್ಕೆಲ್ಲ ಸರಿ ಹೊಂದುವ ಹಾಗೆ ಒಂದು ಒಳ್ಳೆ ಸೊಸೆ ನಿಮಗೆ ಸೊಸೆಯಾಗಿ ಬರ್ತಾಳೆ ನೋಡಿ. ನೀವು ಮನೆಗೆ ಹೋಗುವಾಗ ಒಂದು ಒಳ್ಳೆ ಸುದ್ದಿ ನಿಮ್ಮ ಕಿವಿಗೆ ಕೇಳುತ್ತೆ ನೋಡಿ. ನಿಮ್ಮ ಮಗನ ಮದುವೆಯ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಮ ಮನೆಯಲ್ಲಿ ಬಂದಿರ್ತಾರೆ, ಹೋಗಿ ನೋಡಿ. ಹೀಗೆ ಪುರೋಹಿತರು ಹೇಳಿದ ತಕ್ಷಣ ಸುಶೀಲಾ ಸಂತೋಷವಾಗಿ ಆರತಿಯನ್ನು ತಗೊಂಡು, ಅಪ್ಪ ದೇವ್ರೇ, ಈ ವರ್ಷ ಆದ್ರೂ ನನ್ ಮಗನಿಗೆ ಮದ್ವೆ ಮಾಡಪ್ಪ ಹಾಗೆ ಬೇಡಿಕೊಂಡು ಮನೆಗೆ ಬಂದ್ಲು. ಸುಶೀಲಮ್ಮನ ಮನೆಯಲ್ಲಿ ಪ್ರಕಾಶ್ ಎನ್ನುವ ವ್ಯಕ್ತಿ ಮನೆಯನ್ನು ಸುತ್ತಮುತ್ತ ನೋಡಿಕೊಂಡು ಕೂತಿದ್ರು. ಪುರೋಹಿತರು ಹೇಳಿದ ಹಾಗೆ ನನ್ ಮಗಳು ಈ ಮನೆಯ ಸೊಸೆಯಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಬ್ಬನೇ ಮಗ, ತುಂಬಾ ಆಸ್ತಿ, ಆಹಾ ಅದೃಷ್ಟ ಅಂದ್ರೆ ಅದು ನನ್ ಮಗಳಿಗೇನೆ. ಅಪ್ಪ ದೇವ್ರೇ, ಏನೂ ತಿಳಿಯದಂತಹ ನನ್ ಮಗಳನ್ನ ಈ ಮನೆಯ ಸೊಸೆಯಾಗಿ ಮಾಡಪ್ಪ. ಆಗಿರುವಾಗ ಸುಶೀಲನ ಗಂಡ ಮೋಹನ್ ರಾವ್ ಅಲ್ಲಿಗೆ ಬಂದ್ರು. ಅಯ್ಯ ನಮಸ್ಕಾರ, ನನ್ನ ಹೆಸರು ಪ್ರಕಾಶ. ಆ ನಮಸ್ತೆ ನಮಸ್ತೆ, ನನ್ನ ಹೆಸರು ಮೋಹನ್ ರಾವ್, ನಾನು ಸುಶೀಲಮ್ಮನ ಗಂಡ. ಹೇಳಿ, ಏನ್ ವಿಷಯ ಮಾತಾಡ್ಲಿಕ್ಕೆ ನೀವು ನಮ್ಮನೆಗೆ ಬಂದಿದ್ದೀರಾ? ನೀವು ಸುಶೀಲಕ್ಕನ ಗಂಡನ? ಹಾಗಾದ್ರೆ ನನಗೆ ನೀವು ಭಾವ ಆಗ್ಬೇಕು. ಹಾಗಾದ್ರೆ ಕೂತ್ಕೊಳ್ಳಿ ಭಾವ, ನಾವು ಮಾತಾಡ್ಲಿಕ್ಕೆ ತುಂಬಾ ವಿಚಾರ ಇದೆ. ಹಾಗೆ ಪ್ರಕಾಶನವರು ಹೇಳಿದ ತಕ್ಷಣ ಮೋಹನ್ ರಾವಿಗೆ ಏನೂ ಅರ್ಥ ಆಗದೆ ಸೋಫಾನಲ್ಲಿ ಕೂತ್ಕೊಂಡ್ರು. ಭಾವನವರೇ, ನೀವೇನು ತಲೆ ಕೆಡ್ಸ್ಕೊಳ್ಬೇಕಾದ ವಿಚಾರ ಏನೂ ಇಲ್ಲ. ಮದುವೆ ವಿಚಾರ ಮಾತಾಡ್ಲಿಕ್ಕೆ ಪುರೋಹಿತರು ಹೇಳಿನೇ ನಾನ್ ಬಂದಿದ್ದು. ಹಾಗೆ ಹೇಳಿದಾಗ ಮೋಹನ್ ರಾವಿಗೆ ಎಲ್ಲ ವಿಚಾರ ಅರ್ಥವಾಯಿತು.
ಓಹೋ, ಹರಿತನ ತಂದೆಯವರಾ? ಹೌದು ಭಾವನವರೇ. ಮನೆಯಲ್ಲಿ ಅಕ್ಕನವರು ಇಲ್ವಾ? ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಭವಿಷ್ಯ ಅವಳಿಗೆ ನೀವು ಬರುವ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ನಾನು ಫೋನ್ ಮಾಡಿ ಹೇಳ್ತೀನಿ. ಹಾಗೆ ಹೇಳಿ ಮೋಹನ್ ರಾವ್ ಫೋನನ್ನ ತೆಗೆದಾಗ ಶೇಖರ್ ಕಾಲಿಂಗ್ ಅಂತ ಬಂತು. ಆಗ ಅವನೊಳಗೆ ಅವನೇ, ಮಗ ಈ ಸಮಯದಲ್ಲಿ ಫೋನ್ ಮಾಡ್ತಾನೆ ಅಂದ್ರೆ ಮನೆಯಲ್ಲಿ ಅವನಿಗೆ ಮದುವೆ ವಿಚಾರ ನೋಡ್ತಾ ಇರುವುದು ಗೊತ್ತಾಗಿದೆ ಅನ್ಸುತ್ತೆ, ಅದಕ್ಕೆ ಮಾಡಿದಾನೆ. ಇವಾಗ ಮಗನಿಗೆ ಏನ್ ಹೇಳೋದು? ಹಾಗೆ ಯೋಚನೆ ಮಾಡುವಾಗನೇ ಸುಶೀಲಾ ಮನೆಗೆ ಬಂದ್ಲು. ಬಂದ ಸುಶೀಲಾ? ಹೀಗೆ ಮೋಹನ್ನ ಮಾತು ಕೇಳಿ ಪ್ರಕಾಶಂ ಎದ್ದು ನಿಂತು ನಮಸ್ಕಾರವನ್ನು ಮಾಡಿ, ನಮಸ್ತೆ ಅಕ್ಕನವರೇ. ಆಗ ಸುಶೀಲಾ ಪ್ರಕಾಶಂನ ನೋಡಿದ್ಲು. ಈ ಕಡೆ ಮೋಹನ್ ಫೋನ್ ಕೂಡ ರಿಂಗ್ ಆಗ್ತಾ ಇತ್ತು. ಸುಶೀಲಾ, ಪ್ರಕಾಶ್ ಅವ್ರ ಜೊತೆ ಮಾತಾಡ್ತಿರು, ನಾನಿವಾಗ ಫೋನ್ ಮಾತಾಡಿ ಬರ್ತೀನಿ. ಹಾಗೆ ಹೇಳಿ ಹೊರಗೆ ಬಂದು ಕಾಲನ್ನು ರಿಸೀವ್ ಮಾಡಿದ. ಆಗ ಶೇಖರ್ ಆಫೀಸಲ್ಲಿ ಇದ್ದು, ಅಪ್ಪ ಶೇಖರ್, ಅಪ್ಪ, ಹರಿತಾ ಎನ್ನುವ ಹುಡುಗಿಯ ಫೋಟೋ ನನಗೆ ಯಾಕೆ ಕಳಿಸಿದ್ದು? ನಾನು ಅನುಪಮನ ಇಷ್ಟಪಡ್ತಾ ಇರೋ ವಿಚಾರ ಅಮ್ಮನಿಗೆ ನೀವು ಹೇಳಿಲ್ವಾ? ಹೇಳ್ಬೇಕು ಅಂತಾನೇ ಇದ್ದೆ ಮಗನೇ, ಅಷ್ಟರಲ್ಲಿ ಹೀಗೆ ಆಯಿತು. ಬೇಗ ಹೋಗಿ ಅಪ್ಪ, ಅಮ್ಮನ್ ಜೊತೆ ವಿಚಾರವನ್ನು ಹೇಳಿ. ಇಲ್ಲಾಂದ್ರೆ ಅಮ್ಮ ಮಾತ್ರ ಅವರಿಗೆ ಮಾತು ಕೊಟ್ಬಿಟ್ರೆ ಆಮೇಲೆ ನಾನು ಪೋಸ್ಟರಲ್ಲಿರುವ ಗೊಂಬೆ ರೀತಿ ಆಗ್ಬಿಡ್ತೀನಿ. ಹಾಗೆ ಏನೂ ಆಗದಿಲ್ಲ ಮಗನೇ. ಹೀಗೆ ಮಾತಾಡ್ತಿರುವಾಗ ಹಾಲಲ್ಲಿ ಸುಶೀಲಾ ಕೋಪದಿಂದ ಎದ್ದು ನಿಂತು, ಹೊರಗೆ ಹೋಗಿ, ನೀವು ಬೇಡ, ನಿಮ್ ಮಗಳು ಬೇಡ, ದಯವಿಟ್ಟು ಹೊರಗೆ ಹೋಗಿ. ಆ ಮಾತು ಕೇಳಿ ಮೋಹನ್ ಅವರ ಬಳಿ ಬಂದ. ಅಯ್ಯಯ್ಯೋ ಸುಶೀಲಾ, ಏನಾಯ್ತು? ಯಾಕೆ ಅಷ್ಟೊಂದು ಕೋಪ? ಮದುವೆ ಅಂದ್ರೆ 5 ದಿನದ ಹಬ್ಬ, ಸಂಬಂಧಿಕರು ಎಲ್ಲ ಕೂಡಿ ನಡೆಸುವ ಆಚರಣೆ, ಎರಡು ಜೀವಗಳನ್ನು ಒಂದುಗೂಡಿಸುವ ಸಂಬಂಧ. ಅಂತಹ ಮದುವೆನ ಯಾವ ಆಚರಣೆ ಕೂಡ ಇಲ್ಲದೆ ಮದುವೆ ಮಾಡಿ ಮಗಳನ್ನ ಮನೆ ಕರ್ಕೋಬೇಕು ಅಂತ ಹೇಳ್ತಿದ್ದೀರಾ? ಏನು ಬೇಡ, ಹೊರಗೆ ಹೋಗಿ. ಹಾಗೆ ಹೇಳಿದ ತಕ್ಷಣ ಪ್ರಕಾಶ ಏನು ಮಾತನಾಡದೆ ಸುಮ್ಮನೆ ಹೊರಗೆ ಹೋದ. ಸುಶೀಲಾ ಕೂತ್ಕೊಂಡ್ಲು. ಮೋಹನ್ ಪುನಃ ಹೊರಗೆ ಹೋಗಿ ಫೋನಲ್ಲಿ, ಅಪ್ಪ ಶೇಖರ್, ನಿಮ್ ತಾಯಿ ತುಂಬಾನೇ ಕೋಪದಲ್ಲಿದ್ದಾಳೆ ಕಣೋ. ಆಡಂಬರ ಇಲ್ಲದೆ ಮದ್ವೆ ಮಾಡೋಣ ಅಂತ ಹೇಳಿದಿಕ್ಕೆ ಅವನ್ನ ಒಡಿಯಕ್ಕೋದ್ಲು. ಇವಾಗ ನಿನ್ ಪ್ರೀತಿ ಬಗ್ಗೆ ಹೇಳಿದ್ರೆ. ಹಾಗೆ ಹೇಳಿದಾಗ ಶೇಖರ್ ದುಃಖ ಪಟ್ಕೊಂಡು, ಮತ್ತೆ ಯಾವಾಗಪ್ಪ? ನೋಡಪ್ಪ, ಅನುಪಮ ನಿನ್ ಜೊತೆಯಲ್ಲಿ ಇರುವಾಗ ನೀನು ಸಂತೋಷವಾಗಿ ಇರ್ತೀಯ. ನಿನ್ನ ಜೊತೆ ಇದ್ರೆ ಅವಳು ಕೂಡ ಸಂತೋಷವಾಗಿಯೇ ಇರ್ತಾಳೆ. ಅದಕ್ಕೇನೆ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಂಡು ಅನುಪಮನ ಮನೆಗೆ ಕರ್ಕೊಂಡ್ ಬಾ.
ನಿಮ್ಮ ತಾಯಿ ಕೋಪದಿಂದ 2-3 ಮಾತು ಹೇಳಿದ್ರೂ ನಿನ್ ಮೇಲೆ ಇರುವ ಪ್ರೀತಿಯಿಂದ ಅನುಪಮನ ಒಪ್ಕೋತಾಳೆ. ಹಾಗೆ ಹೇಳಿದ ತಕ್ಷಣ ಶೇಖರ್ ತುಂಬಾನೇ ಸಂತೋಷಪಟ್ಟ. 2 ದಿನ ಆದ ನಂತರ ಶೇಖರ್ ಅನುಪಮನ ಮದ್ವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದ. ಅದನ್ನು ನೋಡಿ ಸುಶೀಲ ಆಶ್ಚರ್ಯ ಪಡುತ್ತಾ, ಅನು, ಇವಾಗ ನಮ್ ತಂದೆ ಆಕ್ಟಿಂಗ್ ನೋಡು, ಬೇರೆ ಲೆವೆಲ್ ಇರುತ್ತೆ. ಹಾಗೆ ಹೇಳ್ತಾ ಇರುವಾಗ ಮೋಹನ್ ಇದೇ ಸರಿಯಾದ ಸಮಯ ಅಂತ ಕೋಪಗೊಳ್ಳುತ್ತಾ, ಎಂತ ಕೆಲ್ಸ ಮಾಡ್ದೆ ಕಣೋ, ನಿನ್ನ ಮದ್ವೆ ಮೇಲೆ ಎಷ್ಟೋ ಆಸೆಯನ್ನು ಹೊಂದ್ಕೊಂಡಿರುವ ದೇವತೆ ಆಗಿರುವ ನಿಮ್ ತಾಯಿಗೆ ಒಂದು ಅನಾಥೆ ಹುಡುಗಿನ ಮದ್ವೆ ಮಾಡ್ಕೊಂಡು ಸೊಸೆಯಾಗಿ ಕರ್ಕೊಬಂದಿದೀಯಾ. ಹೋಗು, ಒಂದು ಕ್ಷಣ ಕೂಡ ನಮ್ಮ ಮುಂದೆ ನಿಲ್ಲಿಕ್ಕೆ ನಿನಗೆ ಅರ್ಹತೆನೇ ಇಲ್ಲ. ಇವಾಗ್ಲೇ ನಿನ್ನ ಬಟ್ಟೆ ಎಲ್ಲ ತಗೊಬಂದು ನಿನ್ ಮುಖದ ಮೇಲೆ ಎಸಿತೀನಿ, ಎಲ್ಲಾದ್ರೂ ಹೋಗಿ ಹೇಗಾದ್ರೂ ಜೀವನ ಮಾಡು. ಹಾಗೆ ಹೇಳಿ ಒಳಗೆ ಹೋಗ್ತಿದ್ದಾಗ, ಸ್ವಲ್ಪ ನಿಲ್ಲಿ, ಆ ಹುಡುಗಿ ಅನಾಥೆ ಅಂತ ನಿಮಗೆ ಹೇಗೆ ಗೊತ್ತು ರೀ? ಹಾಗೆ ಕೇಳಿದಾಗ ಮೋಹನ್ ನಾಲಿಗೆನ ಕಚ್ಕೊಂಡು ಮೌನವಾಗಿ ನಿಂತಿದ್ದ. ಇವನ ಮದುವೆ ವಿಚಾರ ನಿಮಗೆ ಮೊದ್ಲೇ ಗೊತ್ತಾಗಿದೆ ಅಂತ ನಿಮ್ ಮೌನನೇ ತೋರ್ಸಿಕೊಡ್ತಾ ಇದೆ. ಯಾವ ಹುಡುಗಿ ಆದ್ರೆ ನಮಗೇನು, ನಮಗೆ ನಮ್ಮ ಮಗನ ಸಂತೋಷನೇ ಮುಖ್ಯ. ಈ ಹುಡುಗಿನ ನಾನು ಸೊಸೆಯಾಗಿ ಒಪ್ಕೋತೀನಿ. ಹಾಗೆ ಹೇಳಿ ಅಲ್ಲಿಂದ ಆಚೆ ಹೋದ್ಲು. ಮೋಹನ್ ಶೇಖರ್ ತುಂಬಾನೇ ಸಂತೋಷಪಟ್ರು. ಅನುಪಮ ದುಃಖದಲ್ಲಿರುವುದನ್ನು ನೋಡಿ, ದುಃಖ ಪಡ್ಬೇಡ ಅನು, ತಾಯಿ ನಿನ್ನ ಸೊಸೆಯಾಗಿ ಒಪ್ಕೊಂಡ್ರು. ನೋಡಮ್ಮ ಅನು, ಮನೆ ಕೆಲ್ಸನ ತುಂಬಾ ಚೆನ್ನಾಗಿ ಮಾಡು. ನಿಮ್ಮ ಅತ್ತೆಯ ಮನ್ಸಿಗೆ ಬೇಜಾರಾಗದ ರೀತಿ ನಡ್ಕೋ, ಆವಾಗ ನಿಮ್ಮ ಅತ್ತೆ ನಿನ್ನ ಒಪ್ಕೋತಾಳೆ. ಹಾಗೆ ಹೇಳಿದಾಗ ಅನುಪಮ ಬುದ್ಧಿವಂತಿಕೆಯಿಂದ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿದ್ಲು. ಮನೆಯಲ್ಲಿ ಪೂಜೆ ಮಾಡಿ ಮನೆಗೆ ಸಾಂಬ್ರಾಣಿ ಹೊಗೆಯನ್ನು ಹಾಕಿದ್ಲು. ಮನೆಯನ್ನು ಪ್ರಶಾಂತವಾಗಿರುವ ದೇವಾಲಯವನ್ನಾಗಿ ಮಾಡಿದ್ಲು. ಅದು ಮಾತ್ರ ಅಲ್ಲದೆ ಘಮಘಮವಾದ ರುಚಿಕರವಾದ ಅಡುಗೆಯನ್ನು ಕೂಡ ಮಾಡಿದ್ಲು. ದಿನಗಳು ಕಳೆದಂತೆ ಸುಶೀಲನಿಗೆ ಸೊಸೆಯ ಮೇಲೆ ಇದ್ದ ಕೋಪ ಹೋಗಿ ಪ್ರೀತಿ ಕೂಡ ಬಂತು. ಒಂದು ದಿನ ಪುರೋಹಿತರು ಮನೆಗೆ ಬಂದ್ರು. ಯಾಕೆ ಅಂತ ಶೇಖರ್ ಮತ್ತು ಅನುಪಮನಿಗೆ ಅರ್ಥನೇ ಆಗಿಲ್ಲ. ಅಮ್ಮನವರೇ, ನಿಮ್ ಸೊಸೆ ಮಗನ ಜಾತಕ ನೋಡ್ಬೇಕಾದ್ರೆ ಅವರಿಬ್ಬರಿಗೂ ಸೀತಾರಾಮ ಕಲ್ಯಾಣ ಮಾಡ್ಬೇಕು ಅಂತ ಜಾತಕದಲ್ಲಿದೆ. ಅವರು ಯಾವಾಗಲೂ ಅನ್ಯೋನ್ಯವಾಗಿ ಸಂತೋಷವಾಗಿ ಇರ್ತಾರೆ. ನಾಳೆನೇ ಶ್ರೀರಾಮನವಮಿ ಅಲ್ವಾ, ನಾಳೆನೇ ಅದಕ್ಕೆ ಏರ್ಪಾಡುಗಳನ್ನು ಮಾಡಿ. ತಪ್ಪದೆ ಮಾಡ್ತೀನಮ್ಮ. ಹಾಗೆ ಹೇಳಿ ಪುರೋಹಿತರು ಅಲ್ಲಿಂದ ಹೊರಟೋದ್ರು. ಅನುಪಮ ಬಂದು ಸುಶೀಲನ ಕಾಲಿಗೆ ಬಿದ್ಲು. ಸುಶೀಲ ಅನುಪಮನನ್ನು ತನ್ನ ಪಕ್ಕಕ್ಕೆ ಕರೆದುಕೊಂಡು ಅವಳ ಕೆನ್ನೆಗೆ ಮುತ್ತನ್ನು ಕೊಟ್ಲು. ಯಾವ ಸೊಸೆ ಬಂದ್ರೂ ಕೂಡ ಮನೆ ಕೆಲ್ಸ, ಹೊರಗಿನ ಕೆಲ್ಸ, ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು ಎಲ್ಲನೂ ಮಾಡ್ತಾಳೆ. ನೀವು ಇಬ್ರು ಯಾವಾಗ್ಲೂ ಸಂತೋಷವಾಗಿ ಇರ್ಬೇಕು. ನನ್ನ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಇರುತ್ತೆ. ಹಾಗೆ ಹೇಳಿದ ತಕ್ಷಣ ಅನುಪಮ ತುಂಬಾನೇ ಸಂತೋಷಪಟ್ಲು. ಎಲ್ಲರೂ ದೇವಸ್ಥಾನದ ಬಳಿ ಹೋದ್ರು. ಕೆಲಸದ ಆಳುಗಳನ್ನು ಕರೆದು ಎಲ್ಲಾ ಕೆಲಸವನ್ನು ಕೊಟ್ರು. ಅವರು ವಿನಯದಿಂದ ಒಪ್ಪಿಕೊಂಡ್ರು. ಊರಿನ ಜನರೆಲ್ಲ ಬಂದು ಹೂವು ತೋರಣಗಳಿಂದ ದೇವಸ್ಥಾನವನ್ನು ಅಲಂಕಾರ ಮಾಡಿದ್ರು. ದೇವಸ್ಥಾನದ ಮುಂದೆ ಒಂದು ದೊಡ್ಡ ಮಂಟಪವನ್ನು ಏರ್ಪಾಡು ಮಾಡಿದ್ರು. ಆ ದಿನ ಶ್ರೀರಾಮನವಮಿ.
ಊರಿನ ಜನರ ಮುಂದೆ ಸುಶೀಲಾ ಮತ್ತು ಮೋಹನ್ ರಾವ್ ತನ್ನ ಮಗ ಶೇಖರ್ ಮತ್ತು ಸೊಸೆಯಾದ ಅನುಪಮ ಕೈಯಲ್ಲಿ ಸೀತಾರಾಮ ಕಲ್ಯಾಣವನ್ನು ಮಾಡಿದ್ರು. ಊರಿನ ಜನರೆಲ್ಲರೂ ಅಕ್ಷತೆ ಕಾಳನ್ನು ಹಾಕಿದ್ರು. ತುಂಬಾ ಚೆನ್ನಾಗಿ ಸೀತಾರಾಮ ಕಲ್ಯಾಣ ನಡೆದು ಮುಗಿಯಿತು. ಹೀಗೆ ಸೀತಾರಾಮ ಕಲ್ಯಾಣವನ್ನು ಮಾಡಿದಂತಹ ನವದಂಪತಿಗಳಾದ ಶೇಖರ್ ಮತ್ತು ಅನುಪಮ ಅವರ ಕೈಯಿಂದ ಪ್ರಸಾದವನ್ನು ವಿನಿಮಯ ಮಾಡಬೇಕು. ಭಕ್ತರೆಲ್ಲ ಪ್ರಸಾದವನ್ನು ಸ್ವೀಕರಿಸಿ ದೇವರ ಆಶೀರ್ವಾದವನ್ನು ಪಡಿಬೇಕು. ಈ ಪಾನಕ ಹೆಸರುಕಾಳು ಪ್ರಸಾದವನ್ನು ತಿನ್ನುವುದರಿಂದ ಬೇಸಿಗೆ ಕಾಲದಲ್ಲಿ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಭಕ್ತರೆಲ್ಲ ಪ್ರಸಾದವನ್ನು ತಗೊಂಡು ಸಂತೋಷವಾಗಿ ತಿನ್ನಿ. ಹಾಗೆ ಹೇಳಿದ ತಕ್ಷಣ ಶೇಖರ್ ಮತ್ತು ಅನುಪಮ ಪಾನಕ ಮತ್ತು ಪ್ರಸಾದವನ್ನು ಜನರಿಗೆ ಕೊಟ್ರು. ಪ್ರಸಾದವನ್ನು ಸ್ವೀಕರಿಸಿದಂತಹ ಜನರು ಅನುಪಮ ಮತ್ತು ಶೇಖರಿಗೆ ಆಶೀರ್ವಾದವನ್ನು ಮಾಡಿದ್ರು. ಹೀಗೆ ಹೊಸ ಸೊಸೆ ತನ್ನ ಗಂಡನಾದ ಶೇಖರ್ ಜೊತೆ ಸೇರಿ ಸೀತಾರಾಮ ಕಲ್ಯಾಣವನ್ನು ಮಾಡಿ ಪುಣ್ಯವನ್ನು ಸ್ವೀಕರಿಸಿದ್ಲು. ಅಡವಿಯ ಪಕ್ಕದಲ್ಲಿ ಇರುವ ಒಂದು ಗ್ರಾಮದಲ್ಲಿ ಒಂದು ಬಡ ಕುಟುಂಬ ಜೀವಿಸ್ತಾ ಇತ್ತು. ಆ ಕುಟುಂಬದಲ್ಲಿ ಮಾಯಾ ಎನ್ನುವ ಮಹಿಳೆ ಇದ್ಲು. ಅವಳ ತಂದೆ ತಾಯಿ ತುಂಬಾ ಬಡವರಾಗಿದ್ರು. ಅವಳಿಗೆ ಮದುವೆಯನ್ನು ಮಾಡಿದ್ರು. ಹೀಗೆ ಅವಳು ತುಂಬಾ ಸಣ್ಣ ವಯಸ್ಸಲ್ಲೇ ತನ್ನ ಅತ್ತೆಯ ಮನೆಗೆ ಹೋದ್ಲು. ಮಾಯನಿಗೆ ಅಡುಗೆ ಮಾಡುವುದು ಅಂದ್ರೆ ತುಂಬಾ ಇಷ್ಟ. ಎಲ್ಲಾ ರೀತಿಯ ತಿಂಡಿಗಳನ್ನು ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ಲು. ಮುಖ್ಯವಾಗಿ ಹುಲ್ಲಿನಿಂದ ಮಾಡಿದ ಗುಲಾಬ್ ಜಾಮ್. ಅವಳ ಅತ್ತೆ ಮನೆಯಲ್ಲಿ ಅವಳನ್ನು ಚೆನ್ನಾಗಿ ನೋಡ್ತಾ ಇರ್ಲಿಲ್ಲ. ಅಮ್ಮ ಮಾಯಾ, ಹೊಲಕ್ಕೆ ಹೋಗ್ಬೇಕು ಬಾ. ಅತ್ತೆ, ನನ್ ಮನೇಲಿ ಕೂತು ಅಡಿಗೆ ಮಾಡ್ಲಾ? ನನಗೆ ಹೊಲದ ಕೆಲ್ಸ ಸ್ವಲ್ಪ ಕೂಡ ಗೊತ್ತಿಲ್ಲ. ಆಗದಿಲ್ಲ ಅಂದ್ರೆ ಹೇಗಮ್ಮ, ಎಲ್ಲನೂ ಕಲ್ತ್ಕೋಬೇಕು ಬಾ. ಹೀಗೆ ಮಾಯಾ ಹೊಲದ ಕೆಲಸವನ್ನು ಮಾಡಲು ಆರಂಭಿಸಿದ್ಲು. ಮನೆಯಲ್ಲಿ ಏನೇ ಕೆಲಸ ಮಾಡಿದ್ರೂ ತನ್ನ ಅತ್ತೆ ಮಾವ ಹಾಗೇನೆ ಗಂಡ ಬೈತಾನೇ ಇರ್ತಿದ್ರು. ತಾನು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಅಡುಗೆ ಮಾಡಿದ್ರೂ ಅದು ಚೆನ್ನಾಗಿಲ್ಲ ಅಂತ ಬೈತಾ ಇದ್ರು. ನಿನಗೆ ಎಷ್ಟು ಸಲ ಹೇಳಿದೀನಿ, ಅಡುಗೆ ಕೆಲ್ಸನ ಮಾಡ್ಕೊಂಡು ಇಲ್ಲೇ ಕೂರ್ಬೇಡ, ಹೊಲದ ಕೆಲ್ಸ ಕೂಡ ಮಾಡ್ಬೇಕು ಅಂತ. ಬಾ, ಅಲ್ಲಿ ಹುಲ್ಲು ತುಂಬಾ ಬೆಳೆದಿದೆ, ಅದನ್ನ ಕುಯ್ಬೇಕು. ಅತ್ತೆ, ನನಗೆ ಹುಲ್ಲನ್ನ ಹೇಗೆ ಕುಯ್ಯೋದು ಅಂತ ಗೊತ್ತಿಲ್ಲ, ನಾನು ಹೇಳಿಕೊಡ್ತೀನಿ ಬಾ. ಹೀಗೆ ಹೇಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟ ಮೇಲೆ ಮಾಯಾ ಅದನ್ನು ಸರಿಯಾಗಿ ಮಾಡ್ತಾ ಇದ್ಲು. ಹೊಲದಲ್ಲಿ ಇದ್ದಂತಹ ತುಂಬಾ ಹುಲ್ಲುಗಳನ್ನು ಕಿತ್ತು ಕಿತ್ತು ಅವಳು ತುಂಬಾನೇ ಸುಸ್ತಾಗಿದ್ಲು. ಸುಸ್ತಿನಿಂದ ಮಲಗಲು ಹೋಗ್ತಾ ಇದ್ದಾಗ ಆ ಸಮಯದಲ್ಲಿ ಅತ್ತೆ ಅವಳನ್ನು ಕರೆದು, ಇಲ್ ನೋಡಮ್ಮ, ಇವತ್ತು ನಾನು ಅಡುಗೆ ಮನೆಯೊಳಗೆ ಹೋಗ್ಬಾರ್ದು, ನೀನ್ ಅಡಿಗೆ ಮಾಡ್ತೀಯಾ? ಆ ಮಾತನ್ನು ಕೇಳಿ ಅವಳಿಗೆ ತುಂಬಾನೇ ಸಂತೋಷವಾಯಿತು. 2 ದಿನ ಅವಳಿಗೆ ಅಡುಗೆ ಮಾಡುವ ಅವಕಾಶ ಸಿಕ್ತು ಅಂತ ತುಂಬಾನೇ ಸಂತೋಷ ಪಡ್ತಿದ್ಲು. ಅಡುಗೆ ಮನೆಯೊಳಗೆ ಹೋಗಿ ಅವಳಿಗೆ ತುಂಬಾ ಇಷ್ಟವಾದ ಹುಲ್ಲಿನ ಗುಲಾಬ್ ಜಾಮನ್ನು ಮಾಡಲು ಆರಂಭಿಸಿದ್ಲು. ಅದೇ ಮಾಯಳ ಸ್ಪೆಷಲ್. ಯಾವಾಗ ಮಾಡಿದ್ರೂ ಎಲ್ಲರೂ ಇಷ್ಟಪಟ್ಟು ತಿಂತಾ ಇದ್ರು. ಮಧ್ಯಾಹ್ನ ಆಯಿತು. ಮಾಯನ ಮಾವ ಮತ್ತು ಗಂಡ ಹೊಲದಿಂದ ಬಂದು ಊಟಕ್ಕೆ ಕೂತ್ರು.
ಮಾಯಾ, ಅಡುಗೆ ಆಯ್ತಾ? ಇದೋ ತಗೋಬರ್ತೀನ್ರಿ. ಆಗ ಅವಳು ಮಾಡಿದಂತಹ ಚಿಕನ್ ಬಿರಿಯಾನಿ, ಒಗ್ಗರಣೆ ಮಾಡಿದ ಮೊಸರು, ಕೆಲವು ತಿಂಡಿಗಳು, ಹಾಗೇನೆ ಹುಲ್ಲಿನಿಂದ ಮಾಡಿದ ಗುಲಾಬ್ ಜಾಮನ್ನು ತಂದ್ಲು. ಅದನ್ನೆಲ್ಲ ನೋಡಿದ ಮಾವ ಮಾಯನನ್ನು ಹೊಗಳದೆ ಬೈತಾ ಇದ್ದ. ಏನಮ್ಮ ಇದೆಲ್ಲ, ನಾವು ಬಡವರು ಅಂತ ನೀನು ಮರ್ತೋದಾ? ಇಲ್ಲ ಮಾವ, ಇದನ್ನೆಲ್ಲ ನಾನು ಮನೆಯಲ್ಲಿ ಇರುವಂತಹ ವಸ್ತುಗಳಿಂದಾನೇ ಮಾಡಿದ್ದು. ತುಂಬಾ ಖರ್ಚೇನಾಗಿಲ್ಲ. ಒಂದ್ಸಲ ತಿನ್ನೋಡಿ. ಇಲ್ಲಿ ನೋಡಮ್ಮ, ನೀನು ನಿನ್ನ ಮನೆಯಲ್ಲಿ ಹೇಗೆ ಬೇಕಾದ್ರೂ ಇದ್ದಿರ್ಬೋದು, ಆದ್ರೆ ನಮ್ಮ ಮನೆಗೆ ಬಂದ್ಮೇಲೆ ನಮಗೆ ಏನ್ ಬೇಕೋ ಅದನ್ನೇ ಮಾಡ್ಕೊಡ್ಬೇಕು. ಎದುರುತ್ರ ಮಾತಾಡ್ಬಾರ್ದು. ನೀನು ಮಾಡಿದಂತಹ ಬಿರಿಯಾನಿ ಮೊಸರು ಯಾರಾದ್ರೂ ಕೇಳಿದ್ರಾ? ಇದನ್ನೆಲ್ಲ ತೆಗ್ದಿಟ್ಟು ನಮಗೆ ಅನ್ನ ಕೊಡು ಹಾಗೆ ಅಂತ ಹೇಳಿದ್ರು. ಅದನ್ನು ಕೇಳಿ ಮಾಯಳಿಗೆ ತುಂಬಾನೇ ದುಃಖ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ, ಮಾವಯ್ಯ, ಈ ಗುಲಾಬ್ ಜಾಮೂನಾದ್ರೂ ತಿನ್ನಿ ಹಾಗೆ ಹೇಳಿ ಗಂಡನಿಗೆ ಕೊಡಲು ಹೋದಾಗ, ನಿನಗೆ ಏನಾದ್ರೂ ಬುದ್ಧಿ ಇದೆಯಾ? ಹುಲ್ಲಿನಿಂದ ಗುಲಾಬ್ ಜಾಮೂನ್ ಮಾಡ್ತಾರಾ? ಏನದು, ಚೀಚಿ ಹಾಗೆ ಹೇಳಿ ಅದನ್ನು ಕೆಳಗೆ ಚೆಲ್ಲಿದ. ಆಗ ಮಾಯಾ ತುಂಬಾನೇ ದುಃಖ ಪಟ್ಕೊಂಡು ತಾನು ಏನು ತಪ್ಪು ಮಾಡ್ದೆ ಅಂತ ಯೋಚನೆ ಮಾಡ್ಕೊಂಡೇ ಹೋದ್ಲು. ತಾನು ಏನು ಮಾಡಿದ್ರೂ ಮನೇಲಿರೋರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಯೋಚನೆ ಮಾಡುತ್ತಾ ಮಧ್ಯಾಹ್ನ ಮಾಡಿದಂತಹ ಹುಲ್ಲಿನ ಗುಲಾಬ್ ಜಾಮೂನನ್ನು ಬಜಾರಿಗೆ ಕೊಡೋಣ ಅಂತ ಹೋದ್ಲು. ಅಲ್ಲಿ ಅತ್ತೆ ಹೇಳಿದಂತಹ ತರಕಾರಿಗಳು ಇತ್ತು. ಮಾಯಾ ಗುಲಾಬ್ ಜಾಮಿನ ಡಬ್ಬಿಯನ್ನು ಕೆಳಗೆ ಇಟ್ಟು ತರಕಾರಿನ ತಗೊಳ್ತಿದ್ಲು. ಆಗ ಅಲ್ಲಿಗೆ ಒಬ್ಬ ವ್ಯಾಪಾರಿ ಬಂದ. ಅವನಿಗೆ ಪಟ್ಟಣದಲ್ಲಿ ಒಂದು ದೊಡ್ಡ ಮಿಠಾಯಿ ಅಂಗಡಿ ಇತ್ತು. ಆಗ ಅವನು ಮಾಯಳನ್ನು ನೋಡಿ ಅವಳು ಏನೋ ಸಿಹಿ ತಿಂಡಿ ಮಾಡಿ ಮಾರುವವಳು ಅಂತ ತಿಳ್ಕೊಂಡು ಆ ಬಾಕ್ಸನ್ನು ಕೈಯಲ್ಲಿ ತೆಗೆದು, ಇದು ಏನು? ಇದು ಹುಲ್ಲಿನ ಗುಲಾಬ್ ಜಾಮ್. ಏನು, ಹುಲ್ಲಿನ ಗುಲಾಬ್ ಜಾಮೂನ? ತುಂಬಾ ಆಶ್ಚರ್ಯವಾಗಿದೆ. ಹೌದು, ಎಷ್ಟಿದಿಕ್ಕೆ? ಇಲ್ಲ ರೀ, ನಾನಿದ್ನ ಮಾರ್ಲಿಕ್ಕೆ ತಂದಿಲ್ಲ. ಆಗ ವ್ಯಾಪಾರಿ ಮಾಯ ಮಾಡಿದಂತಹ ಗುಲಾಬ್ ಜಾಮೂನನ್ನು ತಿಂದ. ಆಶ್ಚರ್ಯವೇನೆಂದ್ರೆ ಇಂತಹ ಗುಲಾಬ್ ಜಾಮೂನನ್ನು ಅವನು ಇದುವರೆಗೂ ತಿಂದೇ ಇರಲಿಲ್ಲ. ಆ ಗುಲಾಬ್ ಜಾಮಿನ ರುಚಿಯನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಟ. ಆಹಾ, ತುಂಬಾ ಅದ್ಭುತವಾಗಿದೆ. ಈ ಗುಲಾಬ್ ಜಾಮೂನನ್ನು ಮಾಡಿದ್ದು ನೀವೇನಾ? ಹಾಗೆ ಕೇಳಿದ ತಕ್ಷಣ ಮಾಯಾ ಅದಕ್ಕೆ ಹೌದು ಅಂತ ಹೇಳಿದ್ಲು. ಇಲ್ಲಿ ನೋಡಿ ಅಮ್ಮ, ನಾನು ಪಟ್ಟಣದಲ್ಲಿ ಮಿಠಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ. ನನಗೆ ಈ ಗುಲಾಬ್ ಜಾಮೂನ ಮಾಡಿಕೊಡ್ತೀರಾ? ಹಾಗೆ ಕೇಳಿದ ತಕ್ಷಣ ಅವಳು ಕೂಡ ಒಪ್ಕೊಂಡ್ಲು. ಪ್ರತಿ ಶನಿವಾರ ಬರ್ತೀನಿ, ನಿಮ್ ಜೊತೆಯಿಂದ ಗುಲಾಬ್ ಜಾಮೂನ್ನ ತಗೊಂಡೋಗ್ತೀನಿ, ತಗೊಳ್ಳಿ ಅದಕ್ಕೆ ಅಡ್ವಾನ್ಸ್ ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಕೊಟ್ಟ. ಮನೆಗೆ ಬಂದು ಮಾಯಾ ಎಲ್ಲರ ಬಳಿ ವಿಷಯವನ್ನು ಹೇಳಿದ್ಲು. ಮೊದಲು ಬೇಡ ಅಂತ ಹೇಳಿದ್ರು, ಆಮೇಲೆ ಒಪ್ಪಿಕೊಂಡ್ರು. ಆ ನಂತರ ಮಾಯಾ ಹೊಲದ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಹುಲ್ಲಿನ ಗುಲಾಬ್ ಜಾಮೂನನ್ನು ಮಾಡಲು ಆರಂಭಿಸಿದ್ಲು. ಹೇಳಿದ ಹಾಗೇನೆ ಮಿಠಾಯಿ ವ್ಯಾಪಾರಿ ಮನೆಗೆ ಬಂದು ಹಣವನ್ನು ಕೊಟ್ಟು ಗುಲಾಬ್ ಜಾಮೂನ್ನ ತಗೊಂಡು ಹೋದ. ಅದನ್ನು ನೋಡಿದ ಬ್ಯಾಂಕ್ ವ್ಯಾಪಾರಿ ಅಲ್ಲಿಗೆ ಬಂದ. ಮನೆಯೊಳಗೆ ಯಾರಿದ್ದೀರಾ ಹಾಗೆ ಕೇಳಿದ ತಕ್ಷಣ, ಹೇಳ್ರಿ. ನಾನು ಬ್ಯಾಂಕಿನಿಂದ ಬರ್ತಾ ಇದ್ದೀನಿ. ನೀವು 3 ತಿಂಗಳಿಂದ ಬ್ಯಾಂಕಿಗೆ ಲೋನೇ ಕಟ್ಟಿಲ್ಲ. ನಮ್ಮನ್ನು ಕ್ಷಮಿಸಿ. ತುಂಬಾ ದಿನಗಳಿಂದ ಮಳೆ ಬಂದ ಕಾರಣ ಬೆಳೆ ಚೆನ್ನಾಗಿ ಬೆಳೆದಿಲ್ಲ. ಅದರಿಂದ ನಮ್ಮಿಂದ ಲೋನ್ ಕಟ್ಟಲು ಸಾಧ್ಯವಾಗಲಿಲ್ಲ. ನಿಮ್ಮಿಂದ ವ್ಯವಸಾಯ ಸರಿಯಾಗಿ ಆಗಿಲ್ಲ ಅಂದ್ರೆ ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ? ನಮಗೆ ಬೇಕಾಗಿದ್ದು ನಿಮ್ಮ ಕಷ್ಟ ಅಲ್ಲ, ಹಣ. ಮರ್ಯಾದೆಯಿಂದ ಲೋನ್ ಹಣವನ್ನು ಕಟ್ಟಿ. ಹಾಗೆ ಹೇಳಿದ ತಕ್ಷಣ ಮಾಯಾಳ ಗಂಡ ಬ್ಯಾಂಕ್ ಆಫೀಸರ್ ಕಾಲಿಗೆ ಬಿದ್ದ. ದಯವಿಟ್ಟು ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಇಷ್ಟೊಂದು ಹಣ ಕಟ್ಟಬೇಕಂದ್ರೆ ನಾವು ಹೇಗೆ ಕಟ್ಟೋದು? ಹಾಗೆ ಅತ್ತೆ ಹೇಳಿದ ತಕ್ಷಣ ಅದಕ್ಕೆ ಬ್ಯಾಂಕ್ ಆಫೀಸರ್, ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ? ನಮ್ಮ ಕೆಲಸವನ್ನು ನಾವು ಮಾಡಲೇಬೇಕು ತಾನೆ. ಸರಿ, ಆ ಹೊಲವನ್ನು ಮಾರಿ ಹಣ ಕೊಡಿ. ಹಾಗೆ ಹೇಳಿದ ತಕ್ಷಣ ಅಲ್ಲಿಗೆ ಆ ವ್ಯಾಪಾರಿಯವರು ಬಂದ್ರು. ಅಲ್ಲಿ ನಡೆಯುವುದನ್ನು ನೋಡಿ, ಏನ್ ನಡೀತಾ ಇದೆ ಇಲ್ಲಿ ಹಾಗೆ ಅಂತ ಕೇಳಿದ ತಕ್ಷಣ ವ್ಯಾಪಾರಿಯನ್ನು ಗುರುತಿಸಿ, ಜನಾರ್ದನ ಅವರೇ, ನೀವಾ? ಅದು ಏನೂ ಇಲ್ಲ ರೀ, ಇವರು ನಮ್ಮ ಬ್ಯಾಂಕಲ್ಲಿ ಹಣವನ್ನು ತಗೊಂಡಿದ್ದಾರೆ, 3 ತಿಂಗಳಿಂದ ಕಟ್ಲೇ ಇಲ್ಲ. ಕೇಳಿದ್ರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಎಷ್ಟು ಕಟ್ಟಬೇಕು? 30,000. ಸರಿ, ಆ ಹಣವನ್ನು ನಾನು ಕೊಡ್ತೀನಿ. ಹಾಗೆ ಹೇಳಿ ಹಣವನ್ನು ಕೊಟ್ಟ ತಕ್ಷಣ ಬ್ಯಾಂಕ್ ಆಫೀಸರ್ ಹಣವನ್ನು ತಗೊಂಡು ಹೋದ್ರು. ನಿಮಗೆ ಹೇಗೆ thanks ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಯಾಕೆ? ಇಷ್ಟಕ್ಕೂ ನಾನೇನ್ ಮಾಡ್ದೆ? ಅದು ನಿಮ್ಮ ಲಾಭನೇ. ನೀವು ಮಾಡಿದಂತಹ ಹುಲ್ಲಿನ ಗುಲಾಬ್ ಜಾಮ್ ತುಂಬಾನೇ ಫೇಮಸ್ ಆಗಿ ನನಗೆ ಒಂದು ದೊಡ್ಡ ಆರ್ಡರ್ ಕೂಡ ಬಂದಿದೆ. ನೀವು ಮೊನ್ನೆ ಮಾಡಿದಂತಹ ಗುಲಾಬ್ ಜಾಮ್ ತುಂಬಾನೇ ಚೆನ್ನಾಗಿ ವ್ಯಾಪಾರ ಆಯಿತು. ಅದು ಮಾತ್ರ ಅಲ್ಲ, ಇವಾಗ ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ. ಹೇಳಿ ಸರ್. ಹೇಳ್ದೆ ಅಲ್ವಾ ನನಗೆ ಒಂದು ದೊಡ್ಡ ಆರ್ಡರ್ ಬಂದಿದೆ ಅಂತ. 100 ವಿಧದ ಸಿಹಿಗಳನ್ನು ಮಾಡಬೇಕು, ನಿಮ್ಮಿಂದ ಆಗುತ್ತಾ? ಮಾಯಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಅದು ಸ್ವಲ್ಪ ಕಷ್ಟ ಸರ್. ಈ ಆರ್ಡರ್ನ ವ್ಯಾಲ್ಯೂ 10 ಲಕ್ಷ. ತುಂಬಾ ದೊಡ್ಡವರೆಲ್ಲ ಬರ್ತಾರೆ. ಇದು ಸರಿಯಾಗಿ ನಡೆದ್ರೆ ನನಗೂ ನಿನಗೂ ಒಳ್ಳೆ ಲಾಭ ಬರುತ್ತೆ. ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಮಾಯಾಳ ಕೈಯಲ್ಲಿ ಇಟ್ಟು ಅಲ್ಲಿಂದ ಹೋದ್ರು. ಮಾಯಾ ಕೂಡ ತುಂಬಾನೇ ಕಷ್ಟಪಟ್ಟು ವ್ಯಾಪಾರಿ ಹೇಳಿದಂತಹ ಸಿಹಿಗಳನ್ನು ಮಾಡಿದ್ಲು. ಮನೆಯಲ್ಲಿ ಇದ್ದ ಅತ್ತೆ ಮಾವ ಕೂಡ ಮಾಯನಿಗೆ ಸಹಾಯವನ್ನು ಮಾಡಿದ್ರು. ಫಂಕ್ಷನ್ನಲ್ಲಿ ಎಲ್ಲರ ದೃಷ್ಟಿ ಹುಲ್ಲಿನ ಗುಲಾಬ್ ಜಾಮೂನ್ ಮೇಲೆ ಹೋಯಿತು. ಹೀಗೆ ಅಲ್ಲಿ ಬಂದಂತವರಿಗೆ ತುಂಬಾ ಆಶ್ಚರ್ಯವಾಗಿ ಎಲ್ಲರೂ ಕೂಡ ಆ ಹುಲ್ಲಿನ ಗುಲಾಬ್ ಜಾಮೂನನ್ನು ತಿಂದು ಇದು ಎಲ್ಲಿಂದ ತಂದಿದ್ದು ಅಂತ ಕೇಳ್ತಾ ಇದ್ರು. ಸ್ವಲ್ಪ ದಿನದಲ್ಲೇ ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಮಾಯಾ ಕೂಡ ಸ್ವಲ್ಪ ಜನರನ್ನು ಕೆಲಸಕ್ಕೆ ಇಟ್ಕೊಂಡು ಮಿಠಾಯಿನ ತಯಾರು ಮಾಡ್ತಾ ಇದ್ಲು. ಹೀಗೆ ಬ್ಯಾಂಕ್ ಸಾಲವನ್ನು ಕೂಡ ತೀರಿಸಿ ಒಂದು ಹೊಸ ಮನೆಯನ್ನು ಕೂಡ ಕಟ್ಟಿದ್ರು. ಹೀಗೆ ಮಾಯಳಿಗೆ ಊರಲ್ಲಿ ಒಂದು ದೊಡ್ಡ ಹೆಸರು ಬಂತು. ಮೊದಲು ನಾನು ಸೊಸೆ ಬಗ್ಗೆ ತಿಳ್ಕೊಳ್ಳದೆ ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ಸೊಸೆಯ ಬಳಿ ಬಂದು, ನಮ್ಮನ್ನು ಕ್ಷಮಿಸಮ್ಮ, ನೀನ್ ಮಾತ್ರ ಇಲ್ದಿದ್ರೆ ನಾವು ಇಷ್ಟು ದೊಡ್ಡ ಸ್ಥಾನಕ್ಕೆ ಬರಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಿನ್ನಿಂದ ನಮ್ಮ ಬ್ಯಾಂಕ್ ಸಾಲ ಎಲ್ಲ ತೀರಿ ಇವಾಗ ನಾವು ಒಂದು ಹೊಸ ಮನೆ ಕಟ್ಟಕ್ಕೆ ಕೂಡ ಆಗ್ತಿರ್ಲಿಲ್ಲ. ಇದಕ್ಕೆಲ್ಲ ನಿನಗೆ ಧನ್ಯವಾದ ಹೇಳ್ಬೇಕು, ನೀನೇ ಮಾ ಕಾರಣ. ಅಯ್ಯೋ ಅತ್ತೆ, ಹಾಗೆ ಹೇಳಿದ್ರೆ ಹೇಗೆ? ಸೊಸೆಯಾಗಿ ಇದೆಲ್ಲ ನನ್ನ ಕರ್ತವ್ಯ. ನಿಮ್ಮೆಲ್ಲರ ಸಂತೋಷ ತಾನೇ ನನಗೂ ಮುಖ್ಯ. ಈ ಮನೆಗೋಸ್ಕರ ಎಷ್ಟು ದೊಡ್ಡ ಕಷ್ಟ ಬೇಕಾದ್ರೂ ನಾನು ಪಡ್ತೀನಿ. ಆ ಮಾತು ಕೇಳಿ ಅವಳಿಗೆ ಅವಳ ಮೇಲೆಯೇ ನಾಚಿಕೆ ಆಯಿತು. ಇಷ್ಟು ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊಳ್ದೆ ನಾನು ಏನೇನೋ ಮಾತಾಡ್ಬಿಟ್ಟೆ. ಅತ್ತೆ, ನಾನು ಏನೂ ಯೋಚನೆ ಮಾಡಿಲ್ಲ ಅಂತ ಹೇಳ್ದೆ ತಾನೇ? ನನಗೆ ನೀವು ನಮ್ಮಮ್ಮ ಬೇರೆ ಇಲ್ಲ. ಸರಿ ಬನ್ನಿ. ಹೀಗೆ ಅವಳ ಮನೆಯನ್ನು ತನ್ನ ಅತ್ತೆ ಕೈಯಿಂದ ಓಪನ್ ಮಾಡಿಸಿದ್ಲು. ಅದರಿಂದ ಊರಲ್ಲಿ ಅವಳಿಗೆ ಒಳ್ಳೆ ಗೌರವ ಸಿಕ್ತು. ಸ್ವಲ್ಪ ದಿನಗಳ ನಂತರ ವ್ಯಾಪಾರಿಗಳಿಗೆ ಮಿಠಾಯಿಯನ್ನು ಮಾಡಿಕೊಡದೆ ತಾನೇ ಹೊಸದಾಗಿ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ಲು. ಇದರ ರುಚಿ ಚೆನ್ನಾಗಿದ್ದ ಕಾರಣ ಮಾಯಾ ಸ್ವೀಟ್ಸ್ ತುಂಬಾನೇ ಫೇಮಸ್ ಆಯಿತು. ಹೀಗೆ ತುಂಬಾ ಬ್ರಾಂಚ್ಗಳನ್ನು ಓಪನ್ ಮಾಡಿ ಇಡೀ ರಾಷ್ಟ್ರಕ್ಕೆ ಮಾಯಾ ಸ್ವೀಟ್ಸ್ ತುಂಬಾ ಫೇಮಸ್ ಆಯಿತು. ಒಂದು ಸಣ್ಣ ಗ್ರಾಮದ ಮಹಿಳೆಯಾದ ಮಾಯಾ ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ಯಜಮಾನಿಯಾಗಿದ್ಲು. ಮೀಡಿಯಾದವರೆಲ್ಲ ಅವಳ ಬೆಳವಣಿಗೆಯನ್ನು ನೋಡಿ ಅವಳನ್ನು ಭೇಟಿ ಮಾಡಲು ಬಂದ್ರು. ನನ್ನ ಕತೆ ಏನು ಅಂದ್ರೆ, ನಾನು ಒಂದು ಬಡ ಕುಟುಂಬದ ಸೊಸೆಯಾಗಿದ್ದೆ. ಆದ್ರೆ ಇವಾಗ ಇಡೀ ರಾಷ್ಟ್ರದಲ್ಲಿ ಇರುವ ಮಿಠಾಯಿ ಅಂಗಡಿಯ ಯಜಮಾನಿ. ಇದೆಲ್ಲ ನನ್ನ ಒಬ್ಬಳಿಂದ ಸಾಧ್ಯವಾಗಿಲ್ಲ. ಎಲ್ಲರೂ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ನನ್ನ ಅತ್ತೆ, ಮಾವ, ನನ್ನ ಗಂಡ ನನಗೆ ತೋಳನ್ನು ಕೊಟ್ಟು ಸಹಾಯ ಮಾಡಿದ್ದಾರೆ. ಅಂತಹ ತೋಳುಗಳಿದ್ರೆ ಎಷ್ಟು ಕಷ್ಟದ ಕೆಲಸವನ್ನು ಬೇಕಾದ್ರೂ ಮಾಡಿ ಮುಗಿಸಿ ಮೇಲಕ್ಕೆ ಬರ್ಬೋದು. ನೀವು ಕೂಡ ಅಷ್ಟೇನೆ, ನಮ್ಮಿಂದ ಏನು ಸಾಧ್ಯ ಆಗೋದಿಲ್ಲ ಅಂತ ಮಾತ್ರ ಯೋಚನೆನ ಮಾಡ್ಬೇಡಿ. ಇಷ್ಟಕ್ಕೂ ನಾನು ಮಾಡಿರೋದು ಹುಲ್ಲಿನಿಂದ ಮಾಡಿದಂತಹ ಗುಲಾಬ್ ಜಾಮೂನ್. ನಾವು ಯಾವ ಸಮಯದಲ್ಲಿ ಎಷ್ಟು ಎತ್ತರಕ್ಕೆ ಬೆಳಿತೀವಿ ಅಂತ ನಮಗೇನೆ ಗೊತ್ತಿಲ್ಲ. ಎಲ್ಲದಕ್ಕೂ ನಾವು ಸಿದ್ಧರಾಗಿರ್ಬೇಕು. ಹೀಗೆ ಮಾಯಾ ತನ್ನ ಬೆಳವಣಿಗೆ ಬಗ್ಗೆ ಹೇಳಿ ಅಲ್ಲಿಂದ ಹೊರಟೋದ್ಲು.